ಒಂದು ಬಂಡಲು ₹130.
Red red.
Rain drop bangles 30 colour. ಇದೆಲ್ಲ ವಾರಂಟಿ ಇದಾ?
ಹಾಂ,
4 bangles 95 only. Super sir. 4 bangles ₹120, ₹75 dozen, ₹5, 12 colour mix.
5 rupees.
Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ರಾಮದೇವ್ ಬ್ಯಾಂಗಲ್ಸ್ ಅವರ ಶಾಪಲ್ಲಿ ಬ್ಯೂಟಿಫುಲ್ ಮತ್ತು ಹೋಲ್ಸೇಲ್ ಬ್ಯಾಂಗಲ್ ಕಲೆಕ್ಷನ್ಸ್ಗಳನ್ನ ನೋಡೋಣ. 1000+ ಬ್ಯಾಂಗಲ್ಸ್ ವೆರೈಟೀಸ್ಗಳನ್ನ ಇವರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಅದು ಕೂಡ ಸ್ಟಾರ್ಟಿಂಗ್ ₹5ಗೆ ಒಂದು ಡಜನಿಂದ ಸ್ಟಾರ್ಟ್ ಆಗುತ್ತೆ. Like glass bangles, plastic bangles, fancy bangles, set bangles, antique bangles, lamination bangles, ಇನ್ನೂ ತುಂಬ ವೆರೈಟೀಸು ಇವರ ಶಾಪಲ್ಲಿ ಬಲ್ಕ್ ಕ್ವಾಂಟಿಟಿ ನಿಮಗೆ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಇವತ್ತು ನಾನು ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ಗಳನ್ನ ಕವರ್ ಮಾಡಿರ್ತೀನಿ. ಎಲ್ಲ ವೆರೈಟೀಸ್ನಲ್ಲೂ ನಿಮಗೆ ಸೈಜಸ್ ಅವೈಲೇಬಲ್ ಇರುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ನಿಮಗೆ ಸಿಂಗಲ್ ಪೀಸ್ ಸಿಗೋದಿಲ್ಲ. ಸೊ ಇವ್ರ ಹತ್ರ ಆನ್ಲೈನ್ ಶಾಪಿಂಗ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಯಾರಿಗೆಲ್ಲ ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅವರು ಕೊರಿಯರ್ ಫೆಸಿಲಿಟಿ ಕೂಡ ತಗೋಬಹುದು. ಸಿಂಗಲ್ ಬಂಡಲ್ ಅಥವಾ single box to box purchase ಮಾಡ್ತೀನಿ ಅಂದರೆ ನೀವು ಶಾಪ್ ವಿಸಿಟ್ ಮಾಡಬೇಕಾಗುತ್ತೆ. ಬಟ್ ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಒಂದು 5,000 10,000 ಬಿಲ್ ಮಾಡ್ತೀವಿ ಅನ್ನೋದಾದ್ರೆ ನೀವು ಕೊರಿಯರ್ ಫೆಸಿಲಿಟಿ ಕೂಡ ತಗೋಬಹುದು. ನೋಡಿ, ಇದೇ ಮೆದರ್ಪೇಟು. ಇಲ್ಲಿ ಮೆದರ್ಪೇಟೆನಲ್ಲಿ ನೀವು ಸ್ಟ್ರೈಟ್ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲೇ ಇವರ ಶಾಪು ಲೊಕೇಟ್ ಆಗಿರುತ್ತೆ, ರಾಮದೇವ್ ಬ್ಯಾಂಗಲ್ಸ್ ಅಂತ. ಇನ್ ಕೇಸ್ ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೀವು ಅವಿನ್ಯೂ ರೋಡ್ಗೆ ಬಂದು ಕಾಲ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಡ್ ಬರೋಣ. ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದು ಚುಕ್ಕಿ ಬಳೆ ಇದೆ, ₹130 ಸ್ಟಾರ್ಟಿಂಗ್, 130, 130.
ಚುಕ್ಕಿ ಬಳೆ ಸ್ಟಾರ್ಟಿಂಗ್ ಒಂದು ಬಂಡಲು ₹130. ಸ್ಟಾರ್ಟಿಂಗ್ ಪ್ರೈಸ್ ಇದೆನಾ?
ಹಾಂ, ₹130 starting price.
Starting price ₹130 ಅಂತ ನೋಡಿ, ಚೆನ್ನಾಗಿದೆ.
ಅದರಲ್ಲಿ ಬರೀ ಗ್ರೀನು, ನಾಲ್ಕು ಕಲರ್ಸ್ ಮಿಕ್ಸಿಂಗು ಆ ಥರ ಸಿಗುತ್ತೆ.
ಹಾಂ ಹಾಂ ಓಕೆ ಓಕೆ.
ರೆಡ್ ಸಿಗುತ್ತೆ,
ನಿಮಗೆ ಸಿಂಗಲ್ ಕಲರ್ ಬೇಕು ಅಥವಾ ಮಲ್ಟಿ ಕಲರ್ ಬೇಕು ಅಂದ್ರೂ ಆಪ್ಷನ್ಸ್ ಅವೈಲೇಬಲ್ ಇದೆ.
ಸಿಗುತ್ತೆ.
ಸೊ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಈ ಥರ ಬಂಡಲ್ ಟು ಬಂಡಲ್ ಪರ್ಚೇಸ್ ಮಾಡಬೇಕು. ಸಿಂಗಲ್ ಒನ್ ಒನ್ ಡಜನ್ ಎಲ್ಲ ಕೊಡೋದಿಲ್ಲ ಫ್ರೆಂಡ್ಸ್, ಓನ್ಲಿ ಹೋಲ್ಸೇಲ್ ಮಾತ್ರ ಇರುತ್ತೆ. ಫ್ಯಾನ್ಸಿ ಮತ್ತು ಈ ಥರ ವರಮಹಾಲಕ್ಷ್ಮಿಗೆ ಏನಾದರೂ ಬೇಕಂದರೆ ರೀಸೆಲ್ಲರ್ಸು ಸೊ ಆರಾಮಾಗಿ ತೊಗೊಂಡೋಗಿ ಜಾಸ್ತಿ ಪ್ರೈಸ್ಗೆ ಹೊರಗಡೆ ಸೇಲ್ ಮಾಡ್ಕೋಬೋದು. ನೋಡಿ, ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ.
ಬ್ಯಾಂಗಲ್ಸ್ ಬೇಕಾ? ಈ ಥರ ಪ್ಲಾಸ್ಟಿಕ್ ಬ್ಯಾಂಗಲ್ಸ್.
Plastic bangles.
ಮೂರು ಸೈಜ್ ಮಿಕ್ಸ್ ಬರುತ್ತೆ.
ಓಕೆ, ಸೈಜು ಮೂರು ಸೈಜ್ ಇದೆ, ಮಿಕ್ಸ್ ಬರುತ್ತೆ.
ಮೂರು ಸೈಜ್ ಮಿಕ್ಸ್, ಸೈಜ್ ಮಿಕ್ಸ್ ಬರುತ್ತೆ.
ಓಕೆ okay.
ಕಲರ್ ಸಿಗುತ್ತೆ ಅದರಲ್ಲಿ, red, Maroon, green.
ಇದೆಲ್ಲ starting price
Starting price ₹60 starting ಇದೆ, ₹60, 60, 80, 120, 100, ₹180 ಇದೆ.
₹60. Okay okay sir. ಹೌದು, ಈಗ ಟ್ರೆಂಡಿಂಗ್ ಇರೋದು ರೈನ್ ಡ್ರಾಪ್ ಬ್ಯಾಂಗಲ್ಸು.
ರೆಡ್ ರೆಂಟ್ರೋ ಬ್ಯಾಂಗಲ್ಸ್. ಇದರಲ್ಲಿ ಟೋಟಲ್ಸ್ ಒಂದು ಬಾಕ್ಸ್ನಲ್ಲಿ ಇದರಲ್ಲಿ ಟೋಟಲ್ 30 ಕಲರ್ ಸಿಗುತ್ತೆ, 30 ಕಲರ್ ಸಿಗುತ್ತೆ.
ಇದರಲ್ಲೂ ಕೂಡ ಮಿಕ್ಸ್ ಸೈಜಸ್ ಬಂದ್ಬಿಡುತ್ತೆ. ಹಾಂ, 30 ಕಲರ್. ಓಕೆ ಓಕೆ.
ಒಂದು ಬಾಕ್ಸ್ ಒಂದೇ ಕಲರ್ಸು, ಸೈಜ್ ಮಿಕ್ಸ್ ಬರುತ್ತೆ.
ಒಂದು ಬಾಕ್ಸಲ್ಲಿ ಎಷ್ಟು ಪೀಸ್?
ಆರು ಡಜನ್ ಬರುತ್ತೆ, 6 ಡಜನ್ ಬರುತ್ತೆ.
6 ಡಜನ್ ಬರುತ್ತೆ.
ಇದರಲ್ಲಿ ಸೈಜಸ್ ಮಿಕ್ಸಿಂಗ್ ಇದೆ.
ಓಕೆ, ಸೊ ಇದರಲ್ಲೂ ಕೂಡ ಸೈಜಸ್ ಸಿಗುತ್ತೆ ಫ್ರೆಂಡ್ಸ್.
ಚಿಕ್ಕ ಟೋಟಲ್ 30 ಕಲರ್ ಸಿಗುತ್ತೆ, 30 ಕಲರ್ ಸಿಗುತ್ತೆ.
ಹ್ಞೂ ಹ್ಞೂ Okay sir.
ಆಮೇಲೆ ಬೇಕಾ ವೈಟ್ ಕಲರ್ದು, ಇದು ಜಾಸ್ತಿ ಸೆಲ್ಲಿಂಗ್ ಇದೆ.
ಹ್ಞೂ ಓಕೆ.
ಪೂರ್ತಿ ಐಟಮ್ ಸಿಗುತ್ತೆ, ರೆಡ್ ಆ್ಯಂಡ್ ವೈಟ್ ಸಿಗುತ್ತೆ.
ರೆಡ್ ಆ್ಯಂಡ್ ವೈಟ್ ಸಂಕ ಬ್ಯಾಂಗಲ್ಸ್ ಇದು.
ವೈಟ್ ಸಂಕ್ ಬ್ಯಾಂಗಲ್ಸ್, white, red,
ಸಂಕ ಬ್ಯಾಂಗಲ್ಸ್ ನೋಡಿ ಈ ಥರ ಬರುತ್ತೆ. ಇದರಲ್ಲೂ ಸೈಜಸ್ ಅವೈಲೇಬಲ್ ಇದೆ. ಎಲ್ಲ ಬ್ಯಾಂಗಲ್ಸಲ್ಲೂ ನಿಮಗೆ ಸೈಜಸ್ ಸಿಗ್ತಾ ಹೋಗುತ್ತೆ. 2 to 2 4 to 2 10, 2 to 2 10.
2 2 2 4 2 6 2 8 2 10 all size ಸಿಗುತ್ತೆ.
Okay okay.
ಆಮೇಲೆ ಗೋಲ್ಡ್ ಬ್ಯಾಂಗಲ್ಸ್ ಬೇಕಾ?
ಹಾಂ
4 ಬಳೆ ಸಿಗುತ್ತೆ, 2 ಬಳೆ ಸಿಗುತ್ತೆ, 8 ಬಳೆ ಸಿಗುತ್ತೆ.
ಓಕೆ. ಇದೆಲ್ಲ ವಾರಂಟಿ ಇದಾ?
ಹಾಂ, ವ್ಯಾರಂಟಿ ಇದೆ.
ಇದು starting price sir?
Starting price ₹60, 60 rupees.
₹60. Okay, ಬರೀ ₹60.
ಅದರಲ್ಲಿ 4 ಬ್ಯಾಂಗಲ್ಸ್ ಸಿಗುತ್ತೆ, 8 ಬ್ಯಾಂಗಲ್ಸ್ ಸಿಗುತ್ತೆ, ಡಜನ್ ಪ್ಯಾಕಿಂಗ್ ಸಿಗುತ್ತೆ, 2 ಬ್ಯಾಂಗಲ್ಸ್ ಸಿಗುತ್ತೆ, ಆ ಥರ ವೆರೈಟಿ ಸಿಗುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಎಷ್ಟು ಬೇಕಾ? 12 ಕಲರ್ಸ್ ಮಿಕ್ಸ್ ಸಿಗುತ್ತೆ.
ಪ್ಲಾಸ್ಟಿಕ್ ಬ್ಯಾಂಗಲ್ಸು.
ಒಂದು ಬಾಕ್ಸ್ ಒಂದೇ ಸೈಜು, 12 colours mix, colours 12 colour mix, size ಒಂದೇ.
ಹ್ಞೂ ಒಂದೇ colour mix. Okay, size ಒಂದೇ.
ಹಾಂ,
ಓಕೆ, ಇದೆಲ್ಲ starting price sir?
Starting price ₹10 starting ಇದೆ.
₹10 ಓನ್ಲಿ.
ಹಾಂ, 10 ರೂಪಾಯಿಂದ.
ಓಕೆ, ಬರೀ ₹10. ಸೊ ಈ ಥರ ವೆರೈಟೀಸ್ ನೋಡಿ ತುಂಬಾ ಇದೆ.
ಈ ಥರ ರೆಡ್ ಕಲರ್ಸ್ ಬ್ಯಾಂಗಲ್ಸ್ ಬೇಕಾ? ರೆಡ್ ಕಲರ್ಸ್ ಇದೆ.
ಓಕೆ, ಚೆನ್ನಾಗಿದೆ. ನಿಮಗೆ ಸಿಂಗಲ್ ಕಲರ್ ಬೇಕು, ಮಲ್ಟಿ ಕಲರ್ ಬೇಕು, ಎಲ್ಲದೂ ಸಿಗುತ್ತೆ, ಆಪ್ಷನ್ಸ್ ಇದೆ.
ಚಿಕ್ಕದು ರೆಡ್ ಮೇಲೆ ಗೋಲ್ಡನ್ ಬರುತ್ತೆ, ಮೇಲೆ ಅದು ಹೋಗಲ್ಲ, ಲ್ಯಾಮಿನೇಷನ್ ಬರುತ್ತೆ.
ಇದು ಪ್ಲಾಸ್ಟಿಕಾ?
ಪ್ಲಾಸ್ಟಿಕ್ಕು ಮೇಲೆ ಹೋಗಲ್ಲ, ಮೇಲೆ ಮೇಲೆ ಲ್ಯಾಮಿನೇಷನ್ ಬರುತ್ತೆ.
ಹ್ಞೂ, ಇದು ಹೋಗಲ್ವಾ? ಓಕೆ. ಲ್ಯಾಮಿನೇಷನ್ ಆಗಿದೆ. ಓಕೆ, ಇದು ಕಲರ್ ಹೋಗಲ್ಲ ಫ್ರೆಂಡ್ಸ್.
ಎಷ್ಟು ಯೂಸ್ ಮಾಡ್ತಾರೆ ಚೆನ್ನಾಗಿದೆ.
ಮೇಲೆ ಶೈನಿಂಗ್ ಇದೆಯಲ್ಲ, ಅದು ಚುಮ್ಕಿ ಹೋಗಲ್ಲಂತೆ. ಚೆನ್ನಾಗಿದೆ.
ಎಷ್ಟು ಯೂಸ್ ಮಾಡಿದ್ರೆ ಏನಾಗಲ್ಲ, ಆ ಥರ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹಾಂ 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 ಸ್ಟಾರ್ಟಿಂಗ್ ಪ್ರೈಸು ಸರ್ ಇದು?
ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ₹60 ಇದೆ, 60 ರುಪೀಸ್ ಇದೆ.
60 ರೂಪಾಯಿ. ಓಕೆ.
60, 75, 65.
ಓಕೆ, ಒಂದೊಂದು ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಡಿಫ್ರೆಂಟ್ ಇರುತ್ತೆ.
Okay, sets.
180, 240 rupees set, all size mix, colour ಸಿಗುತ್ತೆ.
Set. Okay, ಎಲ್ಲ ಸೈಜ್ ಮಿಕ್ಸು.
ಕಲರ್ ಸಿಗುತ್ತೆ.
ಸೊ ಒಂದು ಸೆಟ್ ನಿಮಗೆ 180, 160, 200 ಆ ಥರ ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ.
ಆ ಥರ ರೇಟಲ್ಲಿ
ಹ್ಞೂ ಓಕೆ.
ರೆಗ್ಯುಲರ್ ಇದೆ ಐಟಮು, ಒಂದು ಐಟಮ್.
ಹಾಂ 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 ಓಕೆ, ಬ್ಲ್ಯಾಕ್ ಆಗಲ್ಲ ಅಂತೆ ನೋಡಿ.
ಇದು ಮೇಲೆ ಗೋಲ್ಡ್ ಇದೆ, ಬ್ಲ್ಯಾಕ್ ಆಗಲ್ಲ, ಚೆನ್ನಾಗಿರುತ್ತೆ. ₹60 ರೇಟ್ ಇದೆ, 60 ರುಪೀಸ್, ಬ್ಲ್ಯಾಕ್ ಆಗಲ್ಲ.
ಇದು ಮೇಲೆ ಗೋಲ್ಡ್ ಕಲರ್ ಇದು ಮಾಡಿದ್ದಾರೆ. 60 ರೂಪಾಯಿ ಅಂತೆ ನೋಡಿ ಒಂದು ಸೆಟ್.
Set 6 bangle set, green red ಎರಡು ಕಲರ್ ಸಿಗುತ್ತೆ.
ಚೆನ್ನಾಗಿದೆ. 6 ಬ್ಯಾಂಗಲ್ಸ್ ಬರುತ್ತೆ. ಗ್ರೀನು ರೆಡ್ ಎರಡೇನಾ?
2 colours, 2 colours all size ಬೇಕು, ಆಲ್ ಸೈಜ್ ಮಿಕ್ಸ್ ಬರುತ್ತೆ, Multi green red.
Okay, multi colour. Okay, mirror design ಇದೆ ನೋಡಿ, ಚೆನ್ನಾಗಿದೆ. ಸೊ ಇದೆಲ್ಲ starting price sir?
Starting price ₹30, 30 rupees, 30, 20, 20, 2 bangles ಬರುತ್ತೆ, ಲ್ಯಾಮಿನೇಷನ್.
30 ರೂಪಾಯಿ ಬಾರಿ. 2 ಬ್ಯಾಂಗಲ್ಸ್ ಬರುತ್ತಾ? ಓಕೆ ಓಕೆ ಹಾಂ
ಆಮೇಲೆ ಈ ಥರ ಗ್ಲಾಸ್ನಲ್ಲಿ ರೆಡ್ ಕಲರ್ ಬೇಕಾ, 3 ಸೈಜ್ ಮಿಕ್ಸ್ ಬರುತ್ತೆ.
ಹಾಂ,
ಗಾಜಿಂದು ಸಿಗುತ್ತೆ, ಪ್ಲಾಸ್ಟಿಕ್ ಸಿಗುತ್ತೆ, ಎರಡೇ ಸಿಗುತ್ತೆ ಸೇಮ್ನಲ್ಲಿ.
ಸೇಮಲ್ಲಿ. ಓಕೆ, ಸೈಜಸ್ ಎಲ್ಲಾದರೂ available ಇದೆ.
Size all size mix available ಇದೆ.
Okay sir. Okay okay.
10 colours mix, Size ಒಂದೇ ಸೈಜ್ ಬರುತ್ತೆ, ಬೇರೆ ಬೇರೆ ಡಿಸೈನ್ಸು, ಬೇರೆ ಬೇರೆ ಸೈಜ್ ಸಿಗುತ್ತೆ.
ಹಾಂ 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 ಇದರಲ್ಲಿ ಒಂದೇ ಸೈಜು, ಒಂದು ಬಾಕ್ಸಲ್ಲಿ ಒಂದೇ ಸೈಜ್ ಬರುತ್ತೆ, ಮಲ್ಟಿ ಕಲರ್ ಬರುತ್ತೆ.
ಆ ಟೈಪ್ ಒಂದು ಬಾಕ್ಸ್ ಒಂದೇ ಸೈಜ್, ಮಲ್ಟಿ ಕಲರ್ಸ್ ಬರುತ್ತೆ. ರೆಡ್ ಆ್ಯಂಡ್ ವೈಟ್ ಇದೆ, ಆಮೇಲೆ ಲ್ಯಾಮಿನೇಷನ್ ಇದೆ, ಕಲರ್ ಹೋಗಲ್ಲ, ಡ್ಯಾಮೇಜ್ ಆಗಲ್ಲ, ಏನಾಗಲ್ಲ, ಸ್ಟಿಚ್ ಮಾಡಿದ್ರೆ ಏನಾಗಲ್ಲ, ಚೆನ್ನಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ ಇದು ಕೂಡ ಲ್ಯಾಮಿನೇಷನ್ ಇದೆ ನೋಡಿ.
60 ರುಪೀಸ್ ಇದೆ, ಚೆನ್ನಾಗಿರೋಗಲ್ಲ.
ಒಳಗಡೆ ಏನದು ಗೋಲ್ಡ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಹೋಗಲ್ಲ ಎಷ್ಟು ಯೂಸ್ ಮಾಡಿದ್ರು. ಪ್ಲಾಸ್ಟಿಕ್ ಚೆನ್ನಾಗಿದೆ. So starting price sir?
60 rupees.
60 rupees.
ಹಾಂ,
Okay, 60 rupees, 30 rupees, ನಿಮಗೆಲ್ಲ ರೀಸನಬಲ್ ಪ್ರೈಸಸ್ಸು ಫ್ರೆಂಡ್ಸ್. ಚೆನ್ನಾಗಿದೆ. ಸೊ ಇದೆಲ್ಲ ಸರ್, ಇದೆಲ್ಲ ಮಿಕ್ಸ್ ಸೈಜ್ ಅಲ್ಲ ಇದು?
ಇದು ಹಾಂ, all size mix, red white ಸಿಗುತ್ತೆ.
ರೆಡ್ ವೈಟ್ ಎರಡು ಕಲರ್.
ಹಾಂ, 15 ರೂಪಾಯಿ ಜೊತೆ ಬೀಳುತ್ತೆ, 15 ರುಪೀಸ್.
15 ರುಪೀಸು, ಎರಡು ಬ್ಯಾಂಗಲ್ ಬರುತ್ತೆ. ಓಕೆ, 3 ಸೈಜ್ ಮಿಕ್ಸ್ ಇರುತ್ತಂತೆ ಒಂದು ಬಾಕ್ಸಲ್ಲಿ.
ಹಾಂ, 3 ಸೈಜ್ ಮಿಕ್ಸಸ್ ಇದೆ.
ಸೊ ಇದು ಸೆಟ್ಸು. ಇದು ಸ್ಟಾರ್ಟಿಂಗ್ ಪ್ರೈಸು 120 ರುಪೀಸ್ ಒಂದು ಸೆಟ್ಗೆ.
120 ರುಪೀಸ್.
ಓಕೆ.
ಈ ಟೈಪ್ ಗೋಲ್ಡ್ ಬ್ಯಾಂಗಲ್ಸ್ ಬೇಕಾ, ಆಲ್ ಸೈಜ್ ಮಿಕ್ಸು, ಬೇರೆ ಬೇರೆ ವೆರೈಟಿ ಸಿಗುತ್ತೆ.
ಹಾಂ, ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಗೋಲ್ಡ್ ಕಲರ್, ಒಂಥರ ಆ್ಯಂಟಿಕ್ ಟೈಪ್ ಇದೆ, ತುಂಬಾ ಚೆನ್ನಾಗಿದೆ.
95 ರುಪೀಸ್, 120, 120, 4 ಬ್ಯಾಂಗಲ್ಸ್ಗೆ
2 ಬ್ಯಾಂಗಲ್ಸ್ಗೆ 95? 4 bangles 95 only. Super sir, ಚೆನ್ನಾಗಿದೆ.
4 ಬ್ಯಾಂಗಲ್ಸ್ 120 ರುಪೀಸ್.
ಇದು ಕೂಡ 4 ಬ್ಯಾಂಗಲ್ಸ್ 120 ರುಪೀಸು. ಓಕೆ, ಇದೆಲ್ಲ ಆ್ಯಂಟಿಕ್ ಡಿಸೈನು, ಒಂಥರ ಚೆನ್ನಾಗಿದೆ, ಗೋಲ್ಡ್ ಥರನೇ ಕಾಣಿಸುತ್ತೆ.
ಈ ಟೈಪ್ ಮುತ್ತಿಂದ ಬೇಕಾ, ಬಿಟ್ಸು ಬೇಕಾ, ಬಿಟ್ಸು ಸಿಗುತ್ತೆ.
ಬೀಡ್ಸ್ ಕಲೆಕ್ಷನ್ಸ್ ಇದೆ ನೋಡಿ.
4 ಬಳೆ 120 ರುಪೀಸ್.
ಎಷ್ಟು? 4 ಬಳೆ 120. ಓಕೆ, ಸೊ ಇದರಲ್ಲೂ ಸೈಜಸ್ ಕೂಡ ಇದೆ, ಚೆನ್ನಾಗಿದೆ ನೋಡಿ. ಪರ್ಲ್ಸ್ ಡಿಸೈನ್ ಇದೆ.
ಬೇಕಾ 4 ಪೀಸ್, ಹಾಂ, 50 ರೂಪಾಯಿ 4 ಪೀಸ್, 50 ರುಪೀಸ್.
4 ಪೀಸ್ ಗ್ಲಾಸ್ದು. ಓಕೆ, 50 ರುಪೀಸು, ಬರೀ 50 ರೂಪಾಯಿ.
ಟೋಟಲ್ 18 ಕಲರ್ಸ್ ಸಿಗುತ್ತೆ, 18 ಕಲರ್ಸ್ ಇರುತ್ತೆ.
18 ಕಲರ್ ಸಿಗುತ್ತಾ? ಓಕೆ. ಹ್ಞೂ, ಪ್ಲಾಸ್ಟಿಕ್ ಸೆಟ್ಸು. ಓಕೆ, ಚೆನ್ನಾಗಿದೆ ನೋಡಿ. ಇದರಲ್ಲೂ ಸೈಜಸ್ ಸಿಗುತ್ತೆ.
ಇದು 8 8 ಬ್ಯಾಂಗಲ್ಸ್ ಬೇಕಾ ನೋಡಿ, 8 8 ಬ್ಯಾಂಗಲ್ಸ್ 6 ಸೆಟ್ ಬರುತ್ತೆ, 360 ಬಾಕ್ಸು, 8 ಬ್ಯಾಂಗಲ್ಸ್ 60 ರುಪೀಸ್, 60 ರೂಪಾಯಿ,
360 ಬಾಕ್ಸು. ಓಕೆ, 8 ಬ್ಯಾಂಗಲ್ಸ್ಗೆ 60 ರೂಪಾಯಿ ಆಗುತ್ತೆ.
60 ರೂಪಾಯಿ ಒಳ್ಳೆ ಬ್ಯಾಂಗಲ್.
ಚೆನ್ನಾಗಿದೆ.
ಆ ಥರ ಸಿಗುತ್ತೆ ನೋಡಿ. ಸಿಲ್ವರ್ಸ್ 2 ಬಳೆ ಇದೆ, 2 ಪೀಸ್ 48 ರೂಪಾಯಿ, 48 ರುಪೀಸ್, 48 ರುಪೀಸ್ ಇದೆ, 48 ರುಪೀಸ್.
ಸಿಲ್ವರ್, ಗೋಲ್ಡು. ಓಕೆ, 48 ರೂಪಾಯಿ. ಓಕೆ, ಒಂದು ಸೆಟ್ಟು 48 ರುಪೀಸು. ಚೆನ್ನಾಗಿದೆ. ಇದು ಮಿಕ್ಸ್ ಸೈಜ್ ಬರುತ್ತೆ ಒಂದು ಬಾಕ್ಸಲ್ಲಿ.
ಎಷ್ಟಾಗೆ ಒಂದು ಬಾಕ್ಸ್ ಆಲ್ ಸೈಜ್ ಮಿಕ್ಸ್ ಬರುತ್ತೆ, ಕಲರ್ ಸಿಗುತ್ತೆ.
ಹ್ಞೂ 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 okay, gold colour, white colour ಎಲ್ಲ ಸಿಗುತ್ತೆ ಈ ಥರದ್ರಲ್ಲಿ.
Gold
ಚೆನ್ನಾಗಿದೆ ನೋಡಿ.
ಈ ಥರ ಬೇಗ ಎಷ್ಟೊಂದು ಬಳೆ ಸಿಕ್ಕುತ್ತೆ. 60 ರುಪೀಸ್
ಸ್ಟೋನ್ ಬ್ಯಾಂಗಲ್ಸ್. ಓ ಸೂಪರ್, ಚೆನ್ನಾಗಿದೆ ನೋಡಿ ಸ್ಟೋನ್ ಬ್ಯಾಂಗಲ್ಸು. ಇದರಲ್ಲೂ ಕೂಡ ಸೈಜಸ್ ಅವೈಲೇಬಲ್ ಇದೆ. ಇದು 90 ರುಪೀಸು ಒಂದು ಪ್ಯಾಕೆಟು.
60 ರುಪೀಸ್.
60 ರುಪೀಸ್.
60 ರೂಪಾಯಿ.
ಓಕೆ, ಬರೀ 60 ರೂಪಾಯಿ. ಚೆನ್ನಾಗಿದೆ ನೋಡಿ.
ಡಜನ್ 60 ರೂಪಾಯಿ.
ರೀಸೆಲ್ಲರ್ಸ್ಗೆ ತುಂಬಾ ಚೆನ್ನಾಗಿದೆ. ಸೊ ರೀಸನಬಲ್ ಪ್ರೈಸಲ್ಲಿ ಬ್ಯಾಂಗಲ್ಸ್ಗಳನ್ನ ತೊಗೊಂಡು ಹೋಗಿ ನೀವು ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು.
ಈ ಥರ ಮೇಕಪ್ ಸೆಟ್ ಸಿಗುತ್ತೆ ಮೇಡಮ್.
ಚಿಕ್ಕ ಮಕ್ಳಿಗಿದು, ದೊಡ್ಡವ್ರದ್ದು ಇದು
ದೊಡ್ಡವ್ರದ್ದು ಎಲ್ಲ ಸೈಜ್ ಸಿಗುತ್ತೆ.
ಒಂದು ಬಾಕ್ಸ್ ಒಂದೇ ಸೈಜಸ್ ಸಿಗುತ್ತೆ.
ಸೈಜು ಸಿಗುತ್ತೆ. ಹಾಂ ಹಾಂ ಹಾಂ, ಚೆನ್ನಾಗಿದೆ ನೋಡಿ. ಎಷ್ಟು ಸರ್ ಇದು ಸ್ಟಾರ್ಟಿಂಗ್ ಪ್ರೈಸು?
ಇದು ಬೀಳುತ್ತೆ 75 ರೂಪಾಯಿ, 75 ರುಪೀಸ್.
75 ರುಪೀಸ್. ಓಕೆ,
ಸೆಟ್ ಮಕ್ಕಳಿಗೆ ಬ್ಲ್ಯಾಕ್ ಬ್ಯಾಂಗಲ್ಸ್ ಬೇಕಾ? ಬ್ಲ್ಯಾಕ್ ಬ್ಯಾಂಗಲ್ಸ್ ಸಿಗುತ್ತೆ.
ಹಾಂ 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 ಓಕೆ, ಚಿಕ್ಕ ಮಕ್ಕಳಿಗೆ ಡಜನ್ 5 ರೂಪಾಯಿ.
5 ರೂಪಾಯಿ ಡಜನ್, 5 rupees, 5 rupees dozen.
Okay, 5 ರೂಪಾಯಿಗೆ ಒಂದು ಡಜನ್ ಬರುತ್ತೆ ನೋಡಿ ಮಕ್ಕಳಿಗೆ.
60, ಹಾಂ, 60 rupees box,
so ಹೊರಗಡೆ ನೀವು ಟೂ ಬ್ಯಾಂಗಲ್ಸ್ಗೆ 10 ರೂಪಾಯಿ, 20 ರೂಪಾಯಿ ಕೊಡಬೇಕು.
60 rupees box.
ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು. ಚೆನ್ನಾಗಿದೆ.
12 colours mix ಬರುತ್ತೆ.
ಹಾಂ, metal bangles, 12 colour mix.
12 colours mix.
Size same ಇದೆ ಅಲ್ಲ?
ಸೈಜ್ ಒಂದು ರೋಲ್ ಒಂದೇ ಸೈಜು, ಬೇರೆ ಬೇರೆ ಸೈಜಸ್ ಸಿಗುತ್ತೆ.
ಓಕೆ, ಒಂದು ರೋಲ್ ಒಂದೇ ಸೈಜ್ ಬರುತ್ತೆ. ಈ ಥರ ರೋಲ್ ನಿಮಗೆ ಬೇರೆ ಯಾವ ಸೈಜ್ ಬೇಕಾ ಸೈಜ್ ತೊಗೋಬೋದು.
ಈ ಟೈಪ್ ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ಬೇಕಾ? ಈ ಟೈಪ್ನಲ್ಲಿ ಲ್ಯಾಮಿನೇಷನ್ ಬರುತ್ತೆ, ಸ್ವಲ್ಪ ಒಳ್ಳೆ ಕ್ವಾಲಿಟಿ ಬರುತ್ತೆ, ಡ್ಯಾಮೇಜ್ ಆಗಲ್ಲ, ಕಲರ್ ಹೋಗಲ್ಲ.
ಹಾಂ ಹಾಂ ಇದು ಲ್ಯಾಮಿನೇಷನು, ಏನೂ ಆಗಲ್ಲ ನೋಡಿ.
ಆಮೇಲೆ ಚೀಪ್ ರೇಟ್ನಲ್ಲಿ ಬೇಕಾ? ಲ್ಯಾಮಿನೇಷನ್ ಇದೆ.
ಇದು ಕೂಡ ಚೆನ್ನಾಗಿದೆ.
ಆ ಥರ ಡೈಲಿ ಯೂಸ್ ಮಾಡ್ಬೋದು, ಏನಾಗಲ್ಲ ಆ ಥರ.
ಓಕೆ, ಪ್ಲೈನ್ ಬ್ಯಾಂಗಲ್ಸು, ಮೆಟಲಲ್ಲ ಇದು?
ಬೇಕಾ? ಪ್ಲೇನ್ ಬ್ಯಾಂಗಲ್ ಸಿಗುತ್ತೆ. ಹಾಂ, ಒಂದು ಬಾಕ್ಸ್ ಒಂದೇ ಕಲರ್ ಸಿಗುತ್ತೆ, ಮಿಕ್ಸ್ ಆಗಿದೆ.
ಓಕೆ, ಮಿಕ್ಸ್ ಕಲರು. ಒಂದು ಬಾಕ್ಸಲ್ಲಿ ಒಂದೇ ಕಲರ್ ಬರುತ್ತಂತೆ. ಬೇಕಂದರೆ ಬೇರೆ ಬೇರೆ ಕಲರ್ಸ್ ತೊಗೋಬೋದು ನೀವು.
ಮಾಮೂಲಿ plain glass bangle daily use, single ಬಳೆ ಹೇಳ್ತಾರೆ, ಸಿಂಗಲ್ ಬಳೆ ಯೂಸ್ ಮಾಡೋಕ್ಕೆ ಡೈಲಿ ಯೂಸ್ಗೆ ಐಟಮ್ ಅದು item daily use.
Plain glass bangles. ಹಾಂ ಹಾಂ ಓಕೆ, two Bangles ಏನು price sir?
Two bangles 10 rupees ಬೀಳುತ್ತೆ, 10 rupees.
10 rupees. Okay, ಬರೀ 10 ರೂಪಾಯಿ ಎರಡು ಬ್ಯಾಂಗಲ್ಸ್ಗೆ.
ಇದು
ಇದು ಕೂಡ ಗ್ಲಾಸ್ ಬ್ಯಾಂಗಲ್ಸ್ ಚೆನ್ನಾಗಿದೆ ಫ್ರೆಂಡ್ಸ್.
ಸಿಂಗಲ್ ಪೀಸ್.
ಇದೆಲ್ಲ ಇದು ಲ್ಯಾಮಿನೇಟ್ ಅಲ್ಲ ಅಲ್ಲ ಸರ್? ಇದು ಸ್ಟೋನು ಮೇಲೆ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ ಇದು ಕೂಡ.
ಹಾಂ, ಎಷ್ಟೊಂದು ಲ್ಯಾಮಿನೇಷನ್ ಏನಾಗಲ್ಲ, ಹೋಗಲ್ಲ. ಹ್ಞೂ, ಈ ಥರ ರೆಡ್ ಕಲರ್ಸ್ ಬ್ಯಾಂಗಲ್ಸ್ ಬೇಕಾ?
ಹಾಂ ಹಾಂ
15 ರೂಪಾಯಿ, 15 ಪೀಸ್ ಬೀಳುತ್ತೆ ಜೊತೆ ಎರಡು ಬಳೆ 15 ರೂಪಾಯಿ.
ಎರಡು ಬಳೆಗೆ 15 ರೂಪಾಯಿ ಅಂತೆ.
20 30 rupees sale ಮಾಡ್ಬೋದು.
ಓಕೆ, ಸ್ಟೋನ್ ವರ್ಕ್ ಮಾಡಿದ್ದಾರೆ ಇದರಲ್ಲೂ ಕೂಡ ಚೆನ್ನಾಗಿದೆ.
ರೆಡ್ ಆ್ಯಂಡ್ ವೈಟ್ ಮಿಕ್ಸ್ ಬೇಕಾ? ರೆಡ್ ಆ್ಯಂಡ್ ವೈಟ್ ಮಿಕ್ಸ್ ಸಿಗುತ್ತೆ.
Okay, mix red and white ಬೇಕಂದ್ರೂ ಕೂಡ ಸಿಗುತ್ತೆ. ಇದು ಕೂಡ ಇದೆಲ್ಲ 2 2 bangles.
All two two bangles, two bangles, four bangles, all variety ಸಿಗುತ್ತೆ.
Okay, ಹಾಂ
ಸೊ ಗ್ಲಾಸ್ ಭಾಳ ವೆರೈಟೀಸ್ ಇದೆ.
ಹ್ಞೂ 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 ನೋಡಿ, ಇದೆಲ್ಲ ಒಂಥರ ಡಿಸೈನ್ ಮಾಡಿದ್ದಾರೆ ಮೇಲೆ. ಇದು ಕೂಡ ಲ್ಯಾಮಿನೇಷನ್, ಏನೂ ಆಗೋದಿಲ್ಲ.
ಲ್ಯಾಮಿನೇಷನ್ ಇದೆ. ಗೋಲ್ಡ್ ಬ್ಯಾಂಗಲ್ಸ್ ಮೇಲೆ ಲಕ್ಷ್ಮಿ ಫೋಟೋ ಬೇಕಾ? ಲಕ್ಷ್ಮಿ ಫೋಟೋ ಬರುತ್ತೆ. ನಿಮ್ಮ ಮುಂದೆ Varamahalakshmi ಬರ್ತಾ ಇದೆಲ್ಲ, ಲಕ್ಷ್ಮಿ ಫೋಟೋದು ಬೇಕಾ?
ಓಕೆ, ಹಾಂ ಹಾಂ ನೋಡಿ, ಗೋಲ್ಡ್ ಬ್ಯಾಂಗಲ್ಸ್ ಇದು. ಇದೆಲ್ಲ ವಾರಂಟಿದಾ?
ಲಕ್ಷ್ಮಿ ಫೋಟೋ. ಹಾಂ, ಏನಾಗಲ್ಲ, 6 ಮಂತ್ 1 ವರ್ಷ ಏನಾಗಲ್ಲ.
ಏನಾಗಲ್ಲ, 6 ಮಂತ್ ಏನೂ ಆಗಲ್ಲ ಅಂತೆ. ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಇದು ಪ್ರೈಸ್ ಇದೆ, ಅದರಲ್ಲಿ ಕಮ್ಮಿ ರೇಟ್ ಇದೆ, ಅದು 80 ರುಪೀಸ್ ಇದೆ, 80 ರೂಪಾಯಿ.
80 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಈ ಟೈಪ್ ಬೇಕಾ?
ಓಕೆ,
10 ರುಪೀಸ್ ಇದೆ.
10 ರೂಪಾಯಿಗೆ ಎರಡು ಬ್ಯಾಂಗಲ್ಸು ಇದೆಲ್ಲ.
10 ಬ್ಯಾಂಗಲ್ಸ್.
ಹಾಂ, ಅಂದರೆ 10 ರೂಪಾಯಿಂದನೂ ಬ್ಯಾಂಗಲ್ಸ್ಗಳು ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಸೊ ಈಗ ವರಮಹಾಲಕ್ಷ್ಮಿಗೆ ಏನೋ 2 ಮಂತ್ಸ್ ಇದೆ, ಅಷ್ಟೊತ್ತಿಗೆ ಯಾರಿಗಾದ್ರೂ ರೀಸೆಲ್ಲರ್ಸು ಈ ಥರ ಐಟಮ್ಸ್ನ ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡೋಗಿ ಸೇಲ್ ಮಾಡ್ಬೋದು ಫ್ರೆಂಡ್ಸ್, ಜಾಸ್ತಿ ಪ್ರೈಸ್ಗೆ.
ಈ ಥರ ಪ್ಲಾಸ್ಟಿಕ್ ಸಿಗುತ್ತೆ. ಈ ಟೈಪ್ ಕಸ್ಟಮರ್ ಜಾಸ್ತಿ ಅಂತ ಗೆಜ್ಜೆ ಬಳೆ ಬೇಕು, ಗೆಜ್ಜೆ ಬಳೆ.
ಹ್ಞೂ, ಗೆಜ್ಜೆ ಬಳೆಗಳು
ಹ್ಞೂ, ಕಲರ್ ಸಿಗುತ್ತೆ, ಗೋಲ್ಡು, ವೈಟು, ಮೆಹಂದಿ, ಸಿಲ್ವರ್, ಟೋಟಲ್ 5-6 ಕಲರ್ಸ್ ಇದೆ.
ನೋಡಿ, ಈ ಥರ ಬರುತ್ತೆ ಗೆಜ್ಜೆ ಬಳೆಗಳು. ಇದರಲ್ಲೂ ಎಲ್ಲ ಕಲರ್ಸ್ ಅವೈಲೇಬಲ್ ಇದೆ ಅಂತೆ. 5-6 colour, gold, white, silver, black.
black, Black all colours ಇದೆ.
Black ಸಿಗುತ್ತಾ?
ಬ್ಲ್ಯಾಕ್ನ ಸಿಗುತ್ತೆ
ಓಕೆ ಸರ್, ಚೆನ್ನಾಗಿದೆ ನೋಡಿ.
ನೋಡಿ. ಇಷ್ಟು ಗಾಜೊಂದು ಗಾಜ್ ಮೇಲೆ ಇಷ್ಟೊಂದಿದೆ.
ಗಾಜಿಂದು. ಹಾಂ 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 full box 200 rupees.
ಬಾಕ್ಸ್ ಬೀಳುತ್ತೆ full 200 rupees, full 200 rupees box, 6 piece ಬರುತ್ತೆ.
6 piece ಬರುತ್ತಲ್ಲ? ಓಕೆ, ಚೆನ್ನಾಗಿದೆ.
ಸೈಜ್ ಮಿಕ್ಸ್ ಇದೆ ಟೋಟಲ್,
ಗ್ಲಾಸ್ ಬ್ಯಾಂಗಲ್ಲು ಮೇಲೆ ಸ್ಟೋನ್ ಹಾಕಿದ್ದಾರೆ, ಮಿಕ್ಸ್ ಸೈಜಸ್ಸು.
ಆಲ್ ಕಲರ್ ಸಿಗುತ್ತೆ, 30 ಕಲರ್ ಸಿಗುತ್ತೆ.
ಎಲ್ಲ ಕಲರ್ ಸಿಗುತ್ತಾ?
ಹ್ಞೂ
30 ಕಲರ್ ಬರ್ತಂತೆ ಇದರಲ್ಲಿ.
ನೋಡಿ, ಸೈಜ್ ಮಿಕ್ಸಿಂಗ್, ದೊಡ್ಡದು ಚಿಕ್ಕದು ಚಿಕ್ಕದು.
ಮೆಟಲ್ ಬ್ಯಾಂಗಲ್ಸು
ಇದು ಮಕ್ಕಳಿಗೆ 2 ಇಂಚು, 14, 12, ಟೋಟಲ್ 3 ಸೈಜ್ ಮಿಕ್ಸ್, 6 ಕಲರ್ಸ್ ಮಿಕ್ಸ್.
ಮಕ್ಕಳಿಗೆ. ಓಕೆ, ಒಂದು ಬಾಕ್ಸು
ಒಂದು ಬಾಕ್ಸ್ ಬೀಳುತ್ತೆ 540, 576, 648.
540. Okay okay,
ಇದರ ಸೆಟ್ ಬೇಕಾ? ಸೆಟ್ ಸಿಗುತ್ತೆ, ಸೆಟ್ಸ್ ಇದೆ, ಸೈಜ್ ಮಿಕ್ಸ್ ಇದೆ, ಕಲರ್ ಸಿಗುತ್ತೆ.
ಗಾಜಿನ ಬಳೆಯಲ್ಲಿ ಸೆಟ್ಸು. ಓಕೆ, ಸೈಜು ಮಿಕ್ಸ್ ಇದೆ ಅಂತೆ, ಬೇರೆ ಬೇರೆ ಕಲರ್ಸ್ ಆಪ್ಷನ್ಸ್ ಇದೆ.
ಇಷ್ಟೊಂದು ಬ್ಯಾಂಗಲ್ ಬೇಕಾ ನೋಡಿ, 10 ಕಲರ್ಸ್ ಮಿಕ್ಸು, ಸೈಜಸ್ ಸಿಗುತ್ತೆ.
ಗಾಜಿನ ಬಳೆ ಅದ್ರ ಮೇಲೆ ನಿಮಗೆ ಸ್ಟೋನ್ ಮಾಡಿದ್ದಾರೆ ನೋಡಿ, ಸ್ಟೋನ್ ವರ್ಕು ಚೆನ್ನಾಗಿದೆ.
ಬೇಕಾ ಸಿಗುತ್ತೆ, ಗ್ಲಾಸ್ನಲ್ಲಿ ಸಿಗುತ್ತೆ, ಎರಡೇ ಸಿಗುತ್ತೆ.
ಮೆಟಲಲ್ಲಿ ವೆಲ್ವೆಟ್ ಬ್ಯಾಂಗಲ್ಸಾ? ಸೂಪರ್ ಆಗಿದೆ ನೋಡಿ, ಮಲ್ಟಿ ಕಲರು.
ಗ್ಲಾಸ್ ಬೇಕಾ ಗ್ಲಾಸ್ ಸಿಗುತ್ತೆ, ಮೆಟಲ್ ಬೇಕಾ ಮೆಟಲ್ ಸಿಗುತ್ತೆ, ಎರಡೇ ಸಿಗುತ್ತೆ.
ಮೆಟಲ್ಲು ಗ್ಲಾಸು ಎರಡು ಟೈಪ್ ಸಿಗುತ್ತೆ. ಎಷ್ಟು sir starting price?
30 rupees ಕಟ್ಟು, 540 box full, full box.
30 rupees only. 540 one box. ಅಂದರೆ ಇದು ಒಂದು ಏನು ಒಂದು ಡಜನ್ ಇದೆ 30 ರುಪೀಸಾ?
2 dozen, 2 dozens.
2 dozens.
ಹಾಂ, 30 ರೂಪಾಯಿ ಪೀಸ್ ಬೀಳುತ್ತೆ, 30 ರುಪೀಸ್ ಬೀಳುತ್ತೆ.
Okay okay okay. ಪ್ಲೈನಲ್ಲಿ.
ಹ್ಞೂ,
ಹಾಂ, ಅರ್ಶಿನ ಕುಂಕುಮಕ್ಕೆಲ್ಲ ತೊಗೊಂಡು ಹೋಗ್ಬೋದು ಆ ಥರದ್ದು. ಇದೆಲ್ಲ ಒಂದು ಬಂಡಲ್ ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್?
160, 150 ಆ ಥರ ಕ್ವಾಲಿಟಿ ಮೇಲೆ ಡಿಪೆಂಡ್ಸ್.
160, 150.
ಸ್ವಲ್ಪ ಒಳ್ಳೆ ಕ್ವಾಲಿಟಿ ಎರಡು ಡಿಫ್ರೆಂಟ್ ಆಗುತ್ತೆ ಕ್ವಾಲಿಟಿ.
ಓಕೆ, ಇದರಲ್ಲೂ ನಿಮಗೆ ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿ ಸಿಗುತ್ತೆ, ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಓಕೆ, ನೋಡಿ ಇಲ್ಲೆಲ್ಲ ಫುಲ್ಲು ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ನಿಮ್ಗೆ ಯಾವ ರೀತಿ ಬೇಕು ನೋಡಿ ತೊಗೋಬೋದು. ನೋಡಿ ಇದೆಲ್ಲ ರೆಡ್ ಬ್ಯಾಂಗಲ್ಸು, 2 2 ಬ್ಯಾಂಗಲ್ಸ್.
ಟೋಟಲ್ ಈ ಥರ ಗ್ಲಾಸ್
ಇದೆಲ್ಲ ಎಷ್ಟು ಸರ್ 2 2 ಬ್ಯಾಂಗಲ್ಸ್ಗೆ?
20 rupees piece.
20 rupees only. Super, ಚೆನ್ನಾಗಿದೆ.
ಆಮೇಲೆ ಕಮ್ಮಿ ರೇಟ್ 10 ರುಪೀಸ್ ಬೇಕಾ ಸಿಗುತ್ತೆ.
ಹಾಂ,
ಗ್ಲಾಸ್ ಬೇಕಾ ರೆಡ್ ಗ್ರೀನ್ ಎರಡೇ ಸಿಗುತ್ತೆ. ಸೈಜ್ ಮಿಕ್ಸಿಂಗ್ ಇದೆ, ಮಲ್ಟಿ green red 6 colours mix ಆ ಥರ ಸಿಗುತ್ತೆ.
ಓಕೆ. ಹಾಂ ಹಾಂ, okay okay. ತುಂಬ ಡಿಸೈನ್ಸ್ ಇದೆ ನೋಡಿ ಇದರಲ್ಲೆಲ್ಲ. ಸೊ ಥಿಕ್ನೆಸ್ ಅಗಲ ಬೇಕಾ ಚಿಕ್ಕದು ಬೇಕಾ ಎರಡು ಆಪ್ಷನ್ಸ್ ಇದೆ.
ದಪ್ಪ ಬೇಕಾಗಿದೆ, ದನ್ನ ಸಣ್ಣ ಬೇಕಾಗಿದೆ, 4 ಬಳೆ 2 ಬಳೆ ಪೂರ್ತಿ ಸಿಗುತ್ತೆ.
ಹಾಂ, ಓಕೆ, ಚೆನ್ನಾಗಿದೆ.
ವೆರೈಟಿ ಇದೆ ನೋಡಿ, ಹೋಲ್ಸ್ ವೆರೈಟಿ ಇದೆ.
ಓಕೆ, ನೋಡಿ ಗಾಜಿನ ಬಳೆಗಳಲ್ಲಿ ಬಂಡಲ್ಸ್ ತುಂಬ ನಿಮಗೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಯಾರಿಗಾದ್ರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನಿಮಗೆ ಕೊರಿಯರ್ ಆಪ್ಷನ್ ಇರುತ್ತೆ. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡ್ತೀವಿ ಅಂದರೆ ಅವಿನ್ಯೂ ರೋಡ್ ನಿಯರ್ ಮೆದರ್ಪೇಟೆನಲ್ಲಿ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಇದು ಗಾಜಿನ ಬ್ಯಾಂಗಲ್ಸ್ ಅಲ್ಲ ಸರ್?
ಗಾಜಿನ ಬ್ಯಾಂಗಲ್ಸ್
ಓಕೆ, ಇದು ಮಿಕ್ಸ್ ಸೈಜಾ?
Mix size.
ಹಾಂ, ಮಿಕ್ಸ್ ಸೈಜು 6 ಸೆಟ್ ಬರುತ್ತೆ. ಇದರಲ್ಲೂ ಕಲರ್ಸ್ ಇದೆ.
ಕಲರ್ಸ್ ಇದೆ, green red maroon all colour ಸಿಗುತ್ತೆ.
ಹಾಂ ಹಾಂ
ಜಾಸ್ತಿ ವರಮಹಾಲಕ್ಷ್ಮಿ ಗ್ರೀನೇ ಹೋಗೋದು, ಗ್ರೀನು ರೆಡ್ಡು ಮೆರೂನ್ ಜಾಸ್ತಿ ಹೋಗುತ್ತೆ.
ಹ್ಞೂ ಓಕೆ, ಒಂದು ಬಾಕ್ಸ್ ಎಷ್ಟಾಗ್ಬೋದು ಸರ್?
ಬಾಕ್ಸ್ 200, 240, 220, 360 ಆ ಥರ ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ.
ಓಕೆ, 200. ಓಕೆ, ಇದರಲ್ಲೂ ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ನೋಡಿ ಈ ಥರ ಬಾಕ್ಸ್ ಟು ಬಾಕ್ಸ್ ತೊಗೊಂಡು ಹೋಗ್ಬೋದು. ಶಾಪಿಗೆ ಬಂದರೆ ಈ ಥರ ಸಿಂಗಲ್ ಬಾಕ್ಸ್ ತೊಗೋಬೋದಲ್ವಾ?
ಹಾಂ, ಬಾಕ್ಸಿಂಗ್ ಫುಲ್ ಬಾಕ್ಸ್ ಬರ್ತದೆ.
ಈ ಥರದ ಸಿಂಗಲ್ ಬಂಡಲ್ ಕೂಡ ತೊಗೊಂಡು ಹೋಗ್ಬೋದು.
ಹಾಂ, ತೊಗೊಂಡು ಹೋಗ್ಬೋದು, ಲೂಸ್ ಕೊಡೋದಿಲ್ಲ.
ಓಕೆ, ಹಾಂ, ರೈನ್ ಡ್ರಾಪ್ ಬ್ಯಾಂಗಲ್ಸು ಯಾವಾಗಲೂ ಸ್ಟಾಕ್ ಇರುತ್ತೆ.
ರೆಡ್ ಡ್ರಾಪ್ ಸೆಲ್ಲಿಂಗ್ ಇವಾಗ ಪರವಾಗಿಲ್ಲ.
ಹಾಂ,
ಟೋಟಲ್ ನಮ್ಗೆ ಆ ಥರ 1000 2000 ಬಾಕ್ಸ್ ಬೇಕಾ ಸಿಗುತ್ತೆ, ಕ್ವಾಂಟಿಟಿ ಇದೆ.
ಹ್ಞೂ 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 30 ಕಲರು.
ಟೋಟಲ್ 30 ಕಲರ್ಸ್ ಇದೆ, ಸೆಲ್ಲಿಂಗ್ ಪರವಾಗಿಲ್ಲ.
ಓಕೆ, ಸೊ ಟ್ರೆಂಡಿಂಗ್ ಇರುವಂತಹ ರೈನ್ ಡ್ರಾಪ್ ಬ್ಯಾಂಗಲ್ಸು ಯಾವಾಗಲೂ ಫುಲ್ ಸ್ಟಾಕ್ ಇರುತ್ತಂತೆ.
ಸಣ್ಣ ಕಟಿಂಗ್ ಸಿಗುತ್ತೆ.
ಪ್ರೈಸಸ್ ಬಗ್ಗೆ ಬೇರೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ಬ್ಯಾಂಗಲ್ಸ್ ಆಪ್ಷನ್ಸ್ ಇದೆ ಫ್ರೆಂಡ್ಸ್, ನಿಮಗೆ ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ. ಜಸ್ಟ್ ಸ್ಯಾಂಪಲ್ಗೆ ಇಷ್ಟು ಬ್ಯಾಂಗಲ್ಸ್ನ ತೋರಿಸಿದ್ದೀನಿ, ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ, ನೋಡ್ತಾ ಇರ್ಬೋದು ನೀವು. ನೋಡಿ ಇದೆಲ್ಲ ಫುಲ್ ಸ್ಟಾಕ್ ಇದೆ, ತುಂಬ ವೆರೈಟೀಸ್ ಇದೆ ನೋಡಿ ಇಲ್ಲೆಲ್ಲ. ಗ್ಲಾಸು, ಪ್ಲಾಸ್ಟಿಕ್ಕು, ಸ್ಟೋನಲ್ಲೆಲ್ಲ ಸಿಗತ್ತೆ.
ಗ್ಲಾಸ್ ಮಕ್ಕಳಿಗೆ ಬೇಕಾ ಮಕ್ಕಳಿಗೆ ಸಿಗುತ್ತೆ.
ಮಕ್ಳಿಗ?
ಹಾಂ, ಚಿಕ್ಕ ಸೈಜು
ಹ್ಞೂ, ಚಿಕ್ಕ ಸೈಜು. ಹ್ಞೂ, ಚೆನ್ನಾಗಿದೆ.
ಮಕ್ಕಳಿಗೆ ದೊಡ್ಡವ್ರಿಗೆ ಎರಡೇ ಸಿಗುತ್ತೆ.
ಹಾಂ ಹಾಂ ಹಾಂ.
ಆಲ್ ಕಲರ್ಸ್ ಫಿಕ್ಸ್, 6 ಕಲರ್ಸ್.
ಇದು ಸ್ಟಾರ್ಟಿಂಗ್ ಪ್ರೈಸು ಮಕ್ಳಿಗಾದರೆ 30 ರೂಪಾಯಿ.
ಮಕ್ಕಳಿಗೆ 30 rupees, 40 rupees, 35 rupees.
Okay.
ಇನ್ನು ಕಮ್ಮಿ ರೇಟ್ ಬೇಕಾ 10, 12 ರುಪೀಸ್ ಐತೆ.
ಹಾಂ ಹಾಂ, ಓಕೆ, 10 ರೂಪಾಯಿಂದನೂ ಸಿಗುತ್ತಂತೆ ಮಕ್ಳಿಗೆ.
ಕ್ವಾಲಿಟಿ ಮೇಲೆ ಡಿಫ್ರೆಂಟ್ ಆಗುತ್ತೆ. ಅವರ ಮಕ್ಕಳಿಗೆ ಮೆಟ್.
ಸೊ ಇವಾಗ ತೋರಿಸ್ತಿರೋದು 30 ರೂಪಾಯಿ.
ಆಮೇಲೆ ಅದು ಬರುತ್ತೆ ಆಲ್ ವೆರೈಟಿ ಬರುತ್ತೆ, ಕಮ್ಮಿ ರೇಟು ಜಾಸ್ತಿ ರೇಟು ಆ ಥರ.
ಹ್ಞೂ, ಓಕೆ
ಹಿಂಗೆ 4 ಬಳೆ 2 ಬಳೆ ಆಲ್ ಸೈಜ್ ಮಿಕ್ಸು
ಓಕೆ. 4 ಬಳೆ ಸ್ಟೋನ್ ಬ್ಯಾಂಗಲ್ಸ್ ಇದು ಕ್ವಾಲಿಟಿ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
60 ರೂಪಾಯಿ 75 ರೂಪಾಯಿ ಫುಲ್ ವೆರೈಟಿ ಸಿಗುತ್ತೆ.
ಓಕೆ, ಹಾಂ ಹಾಂ, okay ಓಕೆ.
ಸೈಜಸ್ ಎಲ್ಲ ಮಿಕ್ಸ್ ಇದೆ, ಕಲರ್ ಸಿಗುತ್ತೆ, silver gold all colour ಸಿಗುತ್ತೆ. ಡಜನ್ ಪ್ಯಾಕಿಂಗ್.
ಗಾಜಿಂದ್ರಲ್ಲಿ ಸಿಂಗಲ್ ಬಳೆನಾ ಇದು?
ಹಾಂ, ಸಿಂಗಲ್ ಬಳೆ ಗಾಜು
ಗಾಜಿಂದ? ಓಕೆ, ಡೈಲಿ ಯೂಸಿಗೆ ಚೆನ್ನಾಗಿರುತ್ತೆ ನೋಡಿ.
ಚೆನ್ನಾಗಿರುತ್ತೆ.
ಕಲರ್ಸ್ ಇದೆಯಾ ಅದರಲ್ಲಿ?
ಕಲರ್ಸ್ ಇದೆ ಅದರಲ್ಲಿ.
ಸೈಜು ಕಲರ್ಸ್ ಅವೈಲಬಲ್ ಇದೆ.
ಅವೈಲೇಬಲ್ ಇದೆ.
ಸೊ ನಿಮಗೆ ಬ್ಯಾಂಗಲ್ಸ್ ಮೇಲೆ ಸ್ಟೋನ್ ವರ್ಕ್ ಮಾಡಿದ್ದಾರೆ.
ಹಾಂ, ಚೀಪ್ ರೇಟ್ನಲ್ಲಿ ಬೇಕಾಗೈತೆ, ಡಜನ್ ಪ್ಯಾಕಿಂಗ್ ಐತೆ, ಎರಡು ಬಳೆ ಇದೆ, ನಾಲ್ಕು ಬಳೆ ಇದೆ, ಪೂರ್ತಿ ಸೆಟ್ ವೆರೈಟಿ.
ಹಾಂ ಹಾಂ ಹಾಂ
ಮೆಟಲ್ ಬ್ಯಾಂಗಲ್ಸ್ನಲ್ಲಿ ಆರು ಬಳೆ ಸೆಟ್, ಸಿಕ್ಸ್ ಬ್ಯಾಂಗಲ್ಸ್.
ಹ್ಞೂ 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 ಹ್ಞೂ
ಬ್ರಾಸ್ ಐಟಮ್ ಇದೆ. ಹೋಗಲ್ಲ, ಚೆನ್ನಾಗಿದೆ, ಕ್ವಾಲಿಟಿ ಒಳ್ಳೆ ಇದೆ.
ಓಕೆ, ಸೊ 6 ಬ್ಯಾಂಗಲ್ಸ್ ಬರುತ್ತೆ.
ಸಿಕ್ಸ್ ಬ್ಯಾಂಗಲ್ ಸೆಟ್ ಬರುತ್ತೆ.
ಹಾಂ,
ಆರು ಕಲರ್ ಸಿಗುತ್ತೆ.
6 ಕಲರ್ ಬರುತ್ತಂತೆ ನೋಡಿ. ಇದು ಬ್ಲ್ಯಾಕು, ಗೋಲ್ಡು ಮತ್ತು ಸಿಲ್ವರು.
ಸಿಲ್ವರು, ಆಕ್ಸೈಡ್ ಕಲರ್ಸ್
ಚೆನ್ನಾಗಿದೆ ನೋಡಿ.
ಹೇಳಬೇಕಾ ನೋಡಿ, ಬಿಡ್ಸ್ದು.
ಈ ಥರದ್ರಲ್ಲಿ ಎರಡು ಬಳೆ ಬೀಡ್ಸ್ ಚೆನ್ನಾಗಿದೆ.
ಫ್ಯಾನ್ಸಿ ಡಿಸೈನ್ಸ್. ಟೋಟಲ್ ನಾಲ್ಕು ಫ್ಲೋರ್ಸ್ ಇದೆ. ಪೂರ್ತಿ ಐಟಮ್ ಸಿಗುತ್ತೆ.
ಓಕೆ, ಇವ್ರದ್ದು ಫುಲ್ಲು 4 ಫ್ಲೋರ್ ಇದೆ. ಸೊ ಕೆಳಗಡೆ ನಿಮಗೆ ಇಷ್ಟು ಐಟಮ್ಸ್ ತೋರಿಸಿದ್ದೀವಿ ಸ್ಯಾಂಪಲ್ಗೆ.
ಇಲ್ಲಿ ಮಾತ್ರ ಸ್ಯಾಂಪಲ್ ಮಾತ್ರ, ಕ್ವಾಂಟಿಟಿ ಪೂರ್ತಿ ಐಟಮ್ ಸ್ಟಾಕ್ ಇದೆ.
ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಪೂರ್ತಿ ಸ್ಟಾಕ್ ಇವ್ರ ಹತ್ರ ಸಿಕ್ಕತ್ತೆ.
ಇಲ್ಲಿ ಒಂದೊಂದು ಬಾಕ್ಸ್, ಎರಡು ಬಾಕ್ಸ್ ಸ್ಯಾಂಪಲ್ ತೋರಿಸ್ತೀನಿ. ಆಮೇಲೆ ಅಷ್ಟು ಕ್ವಾಂಟಿಟಿ ಬೇಕಾ ಆರ್ಡರ್ ಹೇಳ್ತಾರೆ ಕಸ್ಟಮರ್, ಆ ಥರ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಪೋರ್ಟರ್ ಸಿಸ್ಟಮ್ ಇದೆ.
ಹಾಂ ಹಾಂ
ಆನ್ಲೈನ್ ಬುಕ್ ಮಾಡ್ತೀನಿ, ಪೋರ್ಟರ್ ಸಿಸ್ಟಮ್ ಅವ್ರ ಲೊಕೇಶನ್ ಕಳಿಸ್ತಾರೆ.
ಓಕೆ.
ಸೊ ನಾನು ಪೋರ್ಟರ್ ಮಾಡೋ ಐಟಮ್ ಕಳಿಸ್ತೀನಿ.
ಹಾಂ ಹಾಂ ಆಲ್ ಓವರ್ ಇಂಡಿಯಾ ಇದೆಯಾ?
ಕರ್ನಾಟಕ, ಕರ್ನಾಟಕ, ಕರ್ನಾಟಕ ಮಾತ್ರ.
ಕರ್ನಾಟಕ ಮಾತ್ರನಾ? ಓಕೆ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತಾ ಸರ್?
ಕೊರಿಯರ್ ಚಾರ್ಜ್ ಲೊಕೇಶನ್ ಮೇಲೆ ಎಷ್ಟು ಕಿಲೋಮೀಟರ್ ಇದೆ ಅಷ್ಟು ಮೇಲೆ ಇರುತ್ತೆ.
ಅಷ್ಟು ಕಿಲೋಮೀಟ್ರ್ ಮೇಲೆ. ಓಕೆ ಓಕೆ, ಕೊರಿಯರ್ ಚಾರ್ಜು ಜಾಸ್ತಿ ದೂರ ಇದ್ದರೆ 150, 180 ಈ ಥರ ಚಾರ್ಜ್ ಮಾಡ್ತಾರಂತೆ.
ಅಷ್ಟು ಅಷ್ಟು 200, 200, 300 ಬೇಕಾ?
ಎಲ್ಲ ಥರ ಬ್ಯಾಂಗಲ್ಸು ಸಿಕ್ಕತ್ತೆ ನೋಡಿ, ಚೆನ್ನಾಗಿದೆ. ಬಾಕ್ಸಲ್ಲಿ ಕೂಡ ತೊಗೋಬೋದು ಮತ್ತು ಈ ಥರ ಬಂಡಲಲ್ಲೂ ತೊಗೋಬೋದು. ಚಿಕ್ಕ ಮಕ್ಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಸಿಗತ್ತೆ.
ನೋಡಿ, ಸಿಕ್ಸ್ ಬ್ಯಾಂಗಲ್ ಸೆಟ್ ಚೆನ್ನಾಗಿರೋ ಕ್ವಾಲಿಟಿ, ಮಕ್ಕಳಿಗೆ ದೊಡ್ಡ ವೆರೈಟಿ ಸಿಗುತ್ತೆ.
ಓಕೆ, ಮಿರರ್ ಡಿಸೈನ್ ಮಕ್ಳಿಗ ಇದು?
ಮಕ್ಕಳದು ಇದು.
ಹಾಂ, ಇದ್ರಲ್ಲಿ ದೊಡ್ಡವ್ರಿಗೂ ಸಿಗತ್ತಾ?
ದೊಡ್ಡವ್ರಿಗೆ ಸಿಗುತ್ತೆ.
Okay, starting price?
ಇದು ಸೆಟ್ ಬೀಳುತ್ತೆ 100 ರುಪೀಸ್.
100 rupees only.
ಹಾಂ,
Okay. ಹ್ಞೂ
ದಪ್ಪ ಸಣ್ಣ, ಎರಡು ಬಳೆ, ನಾಲ್ಕು ಬಳೆ, ಆಲ್ ವೆರೈಟಿ, ಮಲ್ಟಿ ಕಲರ್ಸ್ ನೋಡಿ, ಆಲ್ ಕಲರ್ಸ್.
ಓಕೆ, ವೆಲ್ವೆಟ್ ಬ್ಯಾಂಗಲ್ಸಲ್ಲಿ ಮಲ್ಟಿ ಕಲರು ಚೆನ್ನಾಗಿದೆ.
ಗೋಲ್ಡ್ ಬರುತ್ತೆ, ಹೋಗಲ್ಲ, ಚೆನ್ನಾಗಿರುತ್ತೆ.
ಹ್ಞೂ
ಜಾಸ್ತಿ ಜನ ಏರಿಯಾನಲ್ಲಿ ಅವ್ರು ಹೇಳ್ತಾರೆ ನೇಪಾಲೀಸ್, ಬಂಗಾಲೀಸ್, ಹಿಂದಿ ಅವರು.
ಹ್ಞೂ ಹ್ಞೂ ಹ್ಞೂ
ಆ ಐಟಮ್ ಮಾತ್ರ ಫುಲ್ ವೆರೈಟಿ ಸಿಗುತ್ತೆ.
ಓಕೆ, ಇದು ವಾರಂಟಿ ಇದಾ?
ಟೂ ಬ್ಯಾಂಗಲ್ಸ್, ಫೋರ್ ಬ್ಯಾಂಗಲ್ಸ್.
ಮೇಲೆಗಡೆ ಗೋಲ್ಡ್ ಕಲರ್ ಹೋಗಲ್ಲ?
ಹಾಂ, ಹೋಗಲ್ಲ, ಕ್ವಾಲಿಟಿ ಗ್ಯಾರಂಟಿ ಇದೆ.
ಚೆನ್ನಾಗಿದೆ ನೋಡಿ.
ಒಬ್ಬರು ಪ್ಯಾಕೆಟ್ ನೋಡಿ ಎಲ್ಲ.
4 ಬ್ಯಾಂಗಲ್ಸ್ ಬರುತ್ತೆ.
ಫೋರ್ ಬ್ಯಾಂಗಲ್ಸ್ ಬರುತ್ತಾ? ಇವಾಗ ರೆಡ್ ಮೇಲೆ ಗೋಲ್ಡ್ ಸಿಗುತ್ತೆ.
ಹಾಂ, red and white.
Red and white.
Okay.
2 piece ಸಂಕ್ ಬ್ಯಾಂಗಲ್ಸ್.
ಹಾಂ ಹಾಂ, ಅದರಲ್ಲೇ ನೋಡಿ ಸಂಕ್ ಬ್ಯಾಂಗಲ್ಸ್ ಅಂತ ಇದು. 4 ಪೀಸು, 2 ಪೀಸು ಎಲ್ಲ ಥರ ಸಿಗುತ್ತೆ ನೋಡಿ.
ಹಾಂ,
ನಿಮಗೆ 4 ಬೇಕಾ ಅಥವಾ 2 ಬ್ಯಾಂಗಲ್ಸ್ ಬೇಕಾ ಅದು ಸಿಗುತ್ತೆ.
ರೇಟ್ 30 ರುಪೀಸ್ ಸ್ಟಾರ್ಟಿಂಗ್ ಇದೆ, 30.
ಸ್ಟಾರ್ಟಿಂಗ್ 30 ರೂಪಾಯಿ 2 ಬ್ಯಾಂಗಲ್ಸ್ಗೆ.
2 bangle 30, 48, 45, 60, 65 ಆ ರೇಟ್ನಲ್ಲಿ ವೆರೈಟಿ ಸಿಗುತ್ತೆ.
ಹಾಂ, ಓಕೆ ಓಕೆ ಸರ್.
ಯಾವಾಗ ಡೈಲಿ ಎಷ್ಟು ಸೆಲ್ಲಿಂಗ್ ಇದೆ?
ನೋಡಿ, ಇದೆಲ್ಲ ರೈನ್ ಡ್ರಾಪ್ ಬ್ಯಾಂಗಲ್ಸ್ ಯಾವಾಗಲೂ ಫುಲ್ ಸ್ಟಾಕ್ ಇರುತ್ತಂತೆ.
ಡೈಲಿಗೆ 100 100, 100 100, 200 box selling ಆಗುತ್ತೆ.
ಸ್ಟೋನ್ ಬ್ಯಾಂಗಲ್ಸ್ ಕಲರ್ಸ್ ಇದೆಲ್ಲ ಗೋಲ್ಡು ಮತ್ತು ಹಾಂ ಹಾಂ starting price
60. Starting 40 rupees.
40 rupees. Okay sir, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ರೈನ್ ಡ್ರಾಪ್ ಬ್ಯಾಂಗಲ್ಸ್ ಇದೆಲ್ಲ.
ಈ ರೇನ್ ಡ್ರಾಪ್ ಬ್ಯಾಂಗಲ್ಸ್ ಇದೆ. ಟೋಟಲ್ ಡೈಲಿ 200 ಬಾಕ್ಸ್ ಎಲ್ಲ ಆಗ್ತಾ ಇದೆ.
Okay, ಡೈಲಿ 200 ಬಾಕ್ಸ್ ಸೇಲ್ ಆಗುತ್ತಂತೆ.
200, 300 box ಎಲ್ಲ ಮಾಡ್ತಾ ಇದೆ.
ಸೊ ಫುಲ್ ಸ್ಟಾಕ್ ಅವೈಲಬಲ್ ಇದೆ. ಎಲ್ಲ ಕಲರ್ಸ್ ಆಪ್ಷನ್ಸ್ ಇದೆ ನಿಮಗೆ.
ಕಲರ್ಸ್ ಫುಲ್ ಸೈಜಸ್ ಸಿಗುತ್ತೆ.
ಸೈಜಸ್ ಕೂಡ ಸಿಕ್ಕತ್ತೆ ಎಲ್ಲದರಲ್ಲೂ.
ಆಲ್ ಸಂಕ ಬ್ಯಾಂಗಲ್ ವೈಟ್ ಬೇಕಾ? ಫುಲ್ ಸ್ಟಾಕ್ ಇರುತ್ತೆ.
ಓಕೆ, ಸಂಕ ಬ್ಯಾಂಗಲಲ್ಲಿ white colour, white red ಎರಡೇ ಕಲರಾ?
white, red ಎರಡು ಜಾಸ್ತಿ ಎಡೆ ಹೋಗೋದು. ಆಮೇಲೆ ಗೋಲ್ಡ್ ಮೇಲೆ ರೆಡ್ ಮೇಲೆ ಗೋಲ್ಡ್ ಬರುತ್ತೆ, ಕಲರ್ ಬರುತ್ತೆ ಈ ಥರ.
ಹಾಂ, ಆ ಥರದ್ದು ಆವಾಗಲೇ ತೋರಿಸಿದ್ರಲ್ಲ, ರೆಡ್ ಮೇಲೆ ವೈಟು ಗೋಲ್ಡು ಆ ಥರ ಡಿಸೈನ್ ಇರುವಂಥದ್ದು.
ರೆಡ್ ಆ್ಯಂಡ್ ವೈಟ್ ಎಲ್ಲ ಗೋಲ್ಡನ್.
ಹ್ಞೂ ಚೆನ್ನಾಗಿದೆ ನೋಡಿ.
ರೆಡ್ ಚೆನ್ನಾಗಿದೆ.
ಇದೆಲ್ಲ ನಿಮಗೆ ಟೂ ಬ್ಯಾಂಗಲ್ಗೆ ₹30, ₹40, ಈ ಥರ ವೆರೈಟಿ ಮೇಲೆ ಪ್ರೈಸಸ್ಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಮಿಟ್ಟಿ ಬ್ಯಾಂಗಲ್ಸಾ?
ಮಿಟ್ಟಿ ಬ್ಯಾಂಗಲ್ಸ್.
ದಪ್ಪ ಬಳೆ ಇದೆಯಾ?
ಯಾವುದು ಗಾಜಂದು?
ಮಿಟ್ಟಿ ಬ್ಯಾಂಗಲ್ಸ್ ಅಂತೆ ನೋಡಿ. ಇದು ಚೆನ್ನಾಗಿದೆ, ತುಂಬ ದಪ್ಪ ಇದೆ
ಪ್ಲೇನ್ ರೆಗ್ಯುಲರ್.
ಈ ತರ ಬರುತ್ತೆ ನೋಡಿ, ಈ ತರ ಡಿಸೈನ್ ಅಲ್ಲಿ,
ಬ್ಯಾಂಗಲ್ಸು, ಗಟ್ಟಿ ಬಳೆ.
ಗ್ರೀನು, ರೆಡ್ಡು, ಆರು ಬಳೆ ಸೆಟ್ ಮಿಟ್ಟಿ ಬ್ಯಾಂಗಲ್ಸ್.
ಆರು ಬಳೆ ಬರುತ್ತಾ? ಸೊ ಆರು ಕಲರ್ ಬರುತ್ತಂತೆ, ಗ್ರೀನು, ರೆಡ್ ಎಲ್ಲ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಅದು ಮಿಟ್ಟಿ ಬಳೆ?
ಡಿಸೈನ್ ಅಲ್ಲಿ ಬರುತ್ತಲ್ಲ.
ಬ್ಯಾಂಗಲ್ ಸೈಜ್ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಮಿಟ್ಟಿ ಬ್ಯಾಂಗಲ್ಸ್ ಇದೆ 60, 75, 60 ಸ್ಟಾರ್ಟಿಂಗ್ ರೇಟ್ ಇದೆ.
60ರಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಪ್ಲಾಸ್ಟಿಕ್ ಬ್ಯಾಂಗಲ್ ನೋಡಿ, ಡೈಲಿ ಯೂಸ್ಗೆ ಟೂ ಟೂ ಬ್ಯಾಂಗಲ್ಸ್ ಬರುತ್ತೆ.
ಇದು ಮಿಟ್ಟಿ ಬ್ಯಾಂಗಲ್ಸ್ ಇದೆ.
ಇದು ಕೂಡ ಮಿಟ್ಟಿ ಬ್ಯಾಂಗಲ್ಸಾ?
ಮಿಟ್ಟಿ ಬ್ಯಾಂಗಲ್ಸ್ ರೆಡ್, ಗ್ರೀನ್ ಎರಡು ಕಲರ್ ಸಿಗುತ್ತೆ.
ಓಕೆ, ರೆಡ್ ಗ್ರೀನ್ ಎರಡು ಕಲರ್,
ಸೈಜಸ್ ಮಿಕ್ಸಿಂಗ್ ಬರುತ್ತೆ.
ಯಾಕೆ
ಮಿಕ್ಸ್ ಸೈಜಸ್.
2 ಬ್ಯಾಂಗಲ್ಸ್ ಸಿಗುತ್ತೆ, 4 ಸಿಗುತ್ತೆ, 6 ಬ್ಯಾಂಗಲ್ ಸಿಗುತ್ತೆ.
ಕಮ್ಮಿ ತಾನೆ, 200 ರೂಪಾಯಿ ತಾನೆ, ಏನ್ ಅಷ್ಟು ಬೆಲೆ ಹೇಳ್ತೀರಾ ಹೋಲ್ಸೇಲ್ ಅಂಗಡಿಗೆ ಬಂದ್ರೆ?
ಹಾಂ, ಇದು ಪ್ಲಾಸ್ಟಿಕ್ಕಾ?
Plastic bangles.
Okay, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ, ಡಿಸೈನ್ಸ್ ಸಖತ್ತಾಗಿದೆ.